ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ನಿಮಗೆಲ್ಲ ಒಂದು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ. ನಿಮ್ಮನೆಯಲ್ಲಿ ಒಂದು ಸ್ವಲ್ಪ ಜೋಳದ ರೊಟ್ಟಿ ಉಳಿದಿದೆಯಾ? ಹಿಂದಿನ ದಿವಸ ಮಾಡಿದ್ದು ಅಥವಾ ಬೆಳಗ್ಗೆ ಮಾಡಿದ್ದು ಉಳಿದಿದ್ರೆ ಅದು ಬೆಳಗಿನ ಉಪಹಾರನೂ ಆಗುತ್ತೆ ಮತ್ತು ಈವ್ನಿಂಗ್ snacks ಆಗುತ್ತೆ. ಇದು ಆರೋಗ್ಯಕರವಾದ ಒಂದು ಅಡುಗೆ ಅಂತಲೇ ಹೇಳಬೇಕು. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವುದು ಹೇಗೆ ನೋಡ್ಕೊಳ್ಳೋಣವಾ. ಜೋಳದ ರೊಟ್ಟಿದು ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಫ್ರೆಶ್ಶಾಗಿ ಮಾಡ್ಕೋಬೇಕಂತೇನಿಲ್ಲ, ಉಳಿದಿರೋ ರೊಟ್ಟಿಲೂ ಮಾಡ್ಕೋಬೋದು. ಒಂದು 3 ರೊಟ್ಟಿ ಇಟ್ಕೊಂಡಿದ್ದೀನಿ. ಒಂದು ಅರೆಯುವ ಕಲ್ಲಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಸ್ಪೂನಷ್ಟು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಚೆನ್ನಾಗಿ ಹರ್ಕೋಬೇಕು. ಚೆನ್ನಾಗಿ ಕುಟ್ಟಾಣಿ ಕಲ್ಲಿದ್ರೂ ಬೇಕಾದ್ರೆ ಜಜ್ಕೋಬೋದು, ಹರ್ಕೋಬೋದು, ಮಿಕ್ಸಿಯಲ್ಲಾರು ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಅನುಕೂಲನೋ ಹಂಗೆ ಮಾಡ್ಕೋಬೋದು. ನುಣ್ಣಗೆ ಮಾಡ್ಕೋಬೇಕು. ನೋಡಿ ಮಾಡ್ತಾಯಿದ್ದೀನಿ. ಇದ್ರಲ್ಲಿ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಒಳ್ಳೆ ಪರಿಮಳ ಬರ್ತಾಯಿದೆ ಗೊತ್ತಾ? ಅದು ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಎಲ್ಲ ಹಾಕಿರೋದು ತುಂಬ ಚೆನ್ನಾಗಿ ಪರಿಮಳ ಬರ್ತಾಯಿದೆ. ಇಷ್ಟಾದರೆ ಸಾಕು. ಅದೇ ಕುಟ್ಟಣಿಗೆ ಅಥವಾ ಅರಿಯುವ ಕಲ್ಲಿಗೆ ನಾನು ರೊಟ್ಟಿ ಎಲ್ಲ ಪೀಸ್ ಪೀಸ್ ಮಾಡಿ ಇಟ್ಕೊಂಡು ಹಾಕ್ಕೋತಾ ಇದ್ದೀನಿ. ಈ ಥರ ಮಾಡಿ ಹಾಕ್ಕೊಂಡು ನಿಧಾನಕ್ಕೆ ಜಜ್ಕೊತ ಹೋಗಬೇಕಾಗತ್ತೆ. ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಹಿಂಗೆ ಜಜ್ಕೊತ ಹೋಗ್ಬೇಕು ಚೆನ್ನಾಗಿ, ಮೇಲೆ ಕೆಳಗೆ ಕೈ ಆಡ್ಕೊತ ಆ ಖಾರದ ಜೊತೆಗೆ ಮಿಕ್ಸ್ ಆಗ್ತಾ ಆಗ್ತಾ ನುಣ್ಣಗಾಗ್ತಾ ಬರಬೇಕು. ಆವಾಗ ನೋಡಿ ಅದ್ರ ರುಚಿ ಹೆಂಗಿರುತ್ತೆ ಅಂತ. ಇದು ಹಳೆ ಕಾಲದ ಒಂದು ಅಡುಗೆ ಅಂತಲೇ ಹೇಳ್ಬೋದು. ರೊಟ್ಟಿ ಎಲ್ಲ ಮಾಡಿಟ್ಕೊಂಡು ಈ ಥರ ಕುಟ್ಟಿಟ್ಟು ಉಂಡೆ ಕಟ್ಟಿ ರೈತಾಪಿ ಜನರು ಅಂದರೆ ಹೊಲಕ್ಕೆ ಕೆಲಸ ಮಾಡೋರು ತಗೊಂಡೋಗ್ತಿದ್ರು. ಮತ್ತು ಟೂರಿಗೆ ಹೋಗ್ಬೇಕು, ಪ್ರವಾಸಕ್ಕೆ ಹೋಗ್ಬೇಕಂದ್ರೆ ಇದನ್ನೆಲ್ಲ ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ತುಂಬ ಒಳ್ಳೇದಿದು. ನೋಡಿ ಈ ಥರ ಕುಟ್ಕೊಂಡು ಆದಮೇಲೆ ಇಷ್ಟಿಷ್ಟೇ ಕುಟ್ಟಿದ್ರೆ ಸಾಕು. ತುಂಬ ನುಣ್ಣಗೂ ಬೇಡ, ತುಂಬ ಪೀಸ್ ಪೀಸ್ ಇರೋದು ಬೇಡ. ಹಿಂಗೆ ಕುಟ್ಬಿಟ್ಟು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಟಿ ಇಟ್ಕೊಂಡ್ಬಿಡ್ಬೋದು. ಇದು ಬೆಳಗ್ಗೆ ಮಾಡಿದರೆ ರಾತ್ರಿ ತನಕನೂ ತುಂಬ ಚೆನ್ನಾಗಿರುತ್ತೆ. ಇದು ಮಕ್ಕಳು ಸಹ ತುಂಬ ಇಷ್ಟಪಡ್ತಾರೆ. ಒಂದೊಂದು ಉಂಡೆ ಕೊಟ್ಬಿಟ್ರೆ ಆರಾಮಾಗಿ ಓಡಾಡ್ಕೊಂಡು ತಿಂತಾರೆ. ಈವ್ನಿಂಗಿಗೂ ಸ್ಕೂಲಿಂದ ಬಂದಮೇಲೂ ಇದನ್ನು ಮಾಡ್ಕೊಡ್ಬೋದು, ಬೆಳಗ್ಗೆ ಉಪಹಾರಕ್ಕೂ ಮಾಡ್ಕೊಡ್ಬೋದು. ಇದನ್ನು ಹಸಿಮೆಣಸಿನ್ಕಾಯಿ ಹಾಕು ಮಾಡ್ಕೋಬೋದು, ಒಣಖಾರ ಹಾಕು ಮಾಡ್ಕೋಬೋದು. ನೋಡಿದ್ರಲ್ವಾ ಈ ರೆಸಿಪಿ? ನಾನು 3 ರೊಟ್ಟಿ ಹಾಕಿದ್ದೆ, 4 ಉಂಡೆ ಆಗಿದೆ. ತುಂಬ ಹಳೆ ರೆಸಿಪಿ, ರುಚಿಯಾದ ರೆಸಿಪಿ, ಆರೋಗ್ಯಕರವಾದ ರೆಸಿಪಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.